ಮಾಪನ ಒಂದು ಎಸ್ ಎ ಒನ್ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಕೊಡ್ತಾ ಇದ್ದೀನಿ. ಇದು ಎಸ್ ಸೆಕೆಂಡಲ್ಲಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ. ಆಲ್ರೆಡಿ ಒಂದು ಕ್ವಶನ್ ಪೇಪರನ್ನು ನಿಮಗೆ ಹಾಕಿದ್ದೀನಿ. ಸೊ ಇದ್ರದ್ದು ಕೂಡ ಉತ್ತರ ಏನು ಅನ್ನೋದನ್ನು ಶಾರ್ಟಾಗಿ ನೋಡೋಣ. ಬಟ್ ಕ್ವಶನ್ಸ್ ತುಂಬ ಇಂಪಾರ್ಟೆಂಟ್ ಇದ್ದಾವೆ. ನಿಮ್ಮ ಪರೀಕ್ಷೆಯಲ್ಲಿ ಈ ಪ್ರಶ್ನೆ ಪತ್ರಿಕೆಯಿಂದ ನಲವತ್ತು ಪ್ಲಸ್ ಅಂಕಗಳು ಬರ್ತವೆ. ಸೊ ಖಂಡಿತವಾಗಿ ನೋಡೋರಂತೆ. ಎಸ್, ಬಹು ಆಯ್ಕೆ ಪ್ರಶ್ನೆಗಳು ವ್ಯಾಕರಣ ವಿಭಾಗದಲ್ಲಿ ವರ್ಣಮಾಲೆ ಮೇಲೆ ಒಂದು ಪ್ರಶ್ನೆ ಖಂಡಿತವಾಗಿ ಬರ್ತದೆ. ಸ್ವರಗಳ ಸಂಖ್ಯೆ, ವ್ಯಂಜನಗಳ ಸಂಖ್ಯೆ, ಹ್ರಸ್ವಸ್ವರ ದೀರ್ಘಸ್ವರಗಳ ಸಂಖ್ಯೆ, ಅಲ್ಪಪ್ರಾಣ ಮಹಾಪ್ರಾಣ, ಅನುನಾಸಿಕಗಳು, ಸಂಧ್ಯಕ್ಷರಗಳು, ವರ್ಗೀಯ ಅವರ್ಗೀಯ, ಅದು ನೆನಪಿನಲ್ಲಿ ಇಟ್ಕೊಳ್ಳೇಬೇಕು. ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಕೇಳಿದ್ದಾರೆ. ಸೊ ಒಟ್ಟು ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಸಿ ಒಂಬತ್ತು ಅನ್ನೋದು ಸರಿ ಇದೆ. ಪ್ರಶ್ನೆ ಎರಡು, ನಾಮಪದದ ಪ್ರಕಾರಗಳು, ನಾಮವಾಚಕದ ಪ್ರಕಾರಗಳ ಮೇಲೆ ಒಂದು ಪ್ರಶ್ನೆ ಬರ್ತದೆ. ಅದು ರೂಢನಾಮ, ರೂಢಿಯಿಂದ ಬಂದದ್ದು. ಅನ್ವರ್ಥನಾಮ ಅರ್ಥಕ್ಕೆ ಅನುಗುಣವಾಗಿ ಬಂದದ್ದು. ಇಲ್ಲಿ ವ್ಯಾಪಾರಿ ಅಂತಕ್ಕಂಥದ್ದು ಅರ್ಥಕ್ಕನುಗುಣವಾಗಿ ಬಂದಿರತಕ್ಕಂಥ ಪದ ಆಗದ. ಪ್ರಶ್ನೆ ಮೂರು, ನಿಷೇಧಾರ್ಥಕ ಕ್ರಿಯಾಪದಕ್ಕೆ ಉದಾಹರಣೆ ಇದೆ. ಸೊ ನಿಷೇಧಾರ್ಥಕ ಅಂತಂದ್ರೆ ನಿಷೇಧ, ಕೆಲಸ ಆಗದು ಅಂತಕ್ಕಂಥದ್ದು. ತಿಂದ ತಿನ್ನನು ಅಂತಕ್ಕಂಥದ್ದು ನಿಷೇಧಾರ್ಥಕ ಆಗ್ತದ. ತಿಂದಾನು ಅಂತಕ್ಕಂಥದ್ದು ಸಂಭವನಾರ್ಥಕ ಆಗ್ತದ. ಸೊ ಇದು ನೆನಪಿನಲ್ಲಿ ಇಟ್ಕೊಳ್ಬೇಕು. ಪ್ರಶ್ನೆ ನಾಲ್ಕು, ಬೆಟ್ಟದಾವರೆ ಪದ ಈ ಸಂಧಿಗೆ ಉದಾಹರಣೆ ಅಂತ ಕೇಳಿದ್ದಾರೆ. ಸೊ ಬೆಟ್ಟದಾವರೆ ಅಂತಕ್ಕಂಥದ್ದು ಸಿ ಆದೇಶ ಸಂಧಿಗೆ ಉದಾಹರಣೆ ಆಗ್ತಕ್ಕಂಥ ಪದ. ಪ್ರಶ್ನೆ ಐದು, ಹೆಜ್ಜೇನು ಅಂತಕ್ಕಂಥ ಪದ ಯಾವ ಸಮಾಸಕ್ಕೆ ಉದಾಹರಣೆಗಳು ಅಂತ ಕೇಳಿದ್ದಾರೆ. ಸೊ ಬಹಳ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ. ಎಸ್, ಹೆಜ್ಜೇನು ಅಂತಕ್ಕಂಥ ಪದ ಅದು ಎಸ್ ನೀವು ತಿಳಿದುಕೊಂಡ ಹಾಗೆ ಯಾವ ಸಮಾಸ ಅಂತ ನಿಮಗೂ ಕೂಡ ಗೊತ್ತಾಗಬೇಕಾದ್ರೆ ಎಸ್ ಹಿರಿದಾದ ಜೇನು ಹೆಜ್ಜೇನು ಅದು ಕರ್ಮಧಾರಯ ಸಮಾಸಕ್ಕೆ ಉದಾಹರಣೆ ಆಗ್ತದೆ. ಪ್ರಶ್ನೆ ಆರು, ಚತುರ್ಥಿ ವಿಭಕ್ತಿಯ ಹೊಸಗನ್ನಡ ಪ್ರತ್ಯಯ ಅಂತ ಕೇಳಿದ್ದಾರೆ. ಸೊ ಪ್ರಥಮವು ದ್ವಿತೀಯನು ತೃತೀಯ ಇಂದ ಚತುರ್ಥಿ ಗೆ ಕೆ ಇಗೆ ಅಂತಕ್ಕಂಥದ್ದು ಆಗ್ತದೆ. So B option is the right answer. ಓಡೋಡಿ ಅಂತಕ್ಕಂಥ ಪದ ದ್ವಿರುಕ್ತಿ ಆದರೆ ಮಕ್ಕಳು ಮರಿ ಅಂತಕ್ಕಂಥದ್ದು ಜೋಡು ನುಡಿ ಆಗ್ತದ. ಧ್ವನಿ ಇದರ ತತ್ಸಮ ತದ್ಭವ ದನಿ ಆದರೆ ಯುಗದು ಜುಗ ಆಗ್ತದ. ಭಾನು ಆಕಾಶ, ಭಾನು ಅಂದರೆ ಸೂರ್ಯ ಆಗ್ತಾನೆ. ಎರಡು ಸಂಖ್ಯಾವಾಚಕ ಆದರೆ ಎರಡನೆಯ ಅಂತಕ್ಕಂಥದ್ದು ಸಂಖ್ಯೆಯ ವಾಚಕ ಅಂತಕ್ಕಂಥದ್ದನ್ನ ಬರಿಬೇಕು. ಎಸ್, ಒಂದಂಕದ ಪ್ರಶ್ನೆಗಳಿಗೆ ನೋಡೋಣ. ಸೊ ಮೊದಲ ಪ್ರಶ್ನೆ ಇತ್ತು, ಎಸ್ ಸಾಮ್ರಾಟನು ರಾಜಧಾನಿಯಲ್ಲಿ ಇಲ್ಲದಿದ್ದಾಗ ರಾಜ್ಯದ ಸಂರಕ್ಷಕರಾಗಿ ನಿಂತಿದ್ದವರು ಯಾರು ಅಂತಕ್ಕಂಥದ್ದು ಒಂದು ಪ್ರಶ್ನೆ ಇದೆ. ಸೊ ತಮ್ಮೆಲ್ಲರಿಗೂ ಕೂಡ ಉತ್ತರ ಗೊತ್ತಿದೆ. ಸಾಮ್ರಾಟನು ರಾಜಧಾನಿಯಲ್ಲಿ ಇಲ್ಲದಿದ್ದಾಗ ರಾಜ್ಯದ ಸಂರಕ್ಷಕರಾಗಿ ನಿಂತಿದ್ದವರು ಮಹಾರಾಣಿ ಶಾಂತಲಾದೇವಿ. ಅವರಿಗೆ ನೆರವು ನೀಡಲು ಯುವರಾಜಕುಮಾರ ಉದಯಾತೀತ ನಿಂತಿದ್ದನು ಅಂತಕ್ಕಂಥದ್ದು ಪ್ರಶ್ನೆ ಇದೆ.
ಪ್ರಶ್ನೆ ಹನ್ನೆರಡು, ಜಯಪುರದ ಜನರಿಗೆ ಯಾವ ಯಾವ ಬಣ್ಣಗಳು ಇಷ್ಟ ಅಂತಕ್ಕದ್ದನ್ನು ಕೇಳಿದ್ದಾರೆ. ಸೊ ಈ ಜಯಪುರದ ಜನರಿಗೆ ವಿಶೇಷವಾಗಿರ್ತಕ್ಕಂಥದ್ದು ನಾವೆಲ್ಲ ಹೇಳ್ಬೋದಂದ್ರೆ ಯಾವ ಯಾವ ಬಣ್ಣಗಳು ಇಷ್ಟ ಅಂತಂದ್ರೆ ಎಸ್ ಅದು ಕೆಂಪು, ಕಿತ್ತಳೆ, ಹಳದಿ ಬಣ್ಣಗಳೆಂದರೆ ಆ ಜನರಿಗೆ ತುಂಬಾ ಇಷ್ಟ ಅಂತಕ್ಕದ್ದನ್ನ ಬರಿಬೇಕು. ಪ್ರಶ್ನೆ ಹದಿಮೂರು, ಅಮಾತ್ಯರು ಯಾವ ವಿಷಯದಲ್ಲಿ ನಿಪುಣರಾಗಿರಬೇಕು ಅಂತಕ್ಕದ್ದನ್ನ ಕೇಳಿದರೆ ಇದು ರಾಮರಾಜ್ಯ ಪಾಠದಿಂದ ಬಂದಿರತಕ್ಕಂಥ ಪ್ರಶ್ನೆ. ಎಸ್ ಅಮಾತ್ಯರು ಅಂತ ಬಂದಾಗ ಸೊ ಉತ್ತರ ಏನಾಗ್ತದಪ್ಪ ಅಂದ್ರೆ ಅಮಾತ್ಯರು ರಾಜ್ಯಶಾಸ್ತ್ರದಲ್ಲಿ ನಿಪುಣರಾಗಿರಬೇಕು ಹಾಗೂ ಮಂತ್ರಾಲೋಚನೆಯನ್ನ ಗೌಪ್ಯವಾಗಿಟ್ಟಿರಬೇಕು ಅಂತಕ್ಕಂಥದ್ದು ಪ್ರಶ್ನೆ ಉತ್ತರ ಬರ್ತದೆ. ಮುಂದಿನ ಪ್ರಶ್ನೆ ಹೋಗೋಣ. ಹದಿನಾಲ್ಕನೇ ಪ್ರಶ್ನೆ, ರಾಧಾಕೃಷ್ಣನ್ ಅವರ ತಂದೆಯ ಅಪೇಕ್ಷೆ ಏನಾಗಿತ್ತು ಅಂತ ಕೇಳಿದ್ದಾರೆ. ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅಂತಕ್ಕಂಥ ಪಾಠದಲ್ಲಿರ್ತಕ್ಕಂಥ ಪ್ರಶ್ನೆ ಇತ್ತು. ಸೊ ಉತ್ತರ ಏನದಪ್ಪ ಅಂತಂದ್ರೆ ರಾಧಾಕೃಷ್ಣನ್ ಅವರ ತಂದೆಯ ಮಗ ದೇಶಿ ಭಾಷೆಯಾಗಿದ್ದ ಸಂಸ್ಕೃತವನ್ನ ಕಲಿಯಲಿ ಎಂಬ ಅಪೇಕ್ಷೆ ಅವರ ತಂದೆಯದು ಆಗಿತ್ತು. ಮುಂದಿನ ಪ್ರಶ್ನೆ ಎಸ್ ಪದ್ಯಭಾಗದಿಂದ ಇರ್ತಕ್ಕಂಥ ಪ್ರಶ್ನೆ ಇದೆ. ಅದೇನಪ್ಪ ಅಂದ್ರೆ ಜೋಡಿ ಪಾರಿವಾಳಗಳ ಎಸ್ ಜೋಡಿ ಪಾರಿವಾಳಗಳು ಹೇಗೆ ಬಾಳುತ್ತಿದ್ದವು ಅಂತ ಕೇಳಿದ್ದಾರೆ. ಸೊ ತುಂಬಾ ಸರಳವಾಗಿರ್ತಕ್ಕಂಥ ಪ್ರಶ್ನೆ ಇತ್ತು ಪದ್ಯಭಾಗದಿಂದ. ಎಸ್ ಜೋಡಿ ಪಾರಿವಾಳಗಳು ಒಬ್ಬರನ್ನೊಬ್ಬರು ಆಗಲಿ ಇರಲಾರದೆ ಪ್ರೀತಿಯಿಂದ ಬಾಳುತ್ತಿದ್ದವು ಅಂತಕ್ಕದ್ದನ್ನು ಬರಿಬೇಕು. ಪ್ರಶ್ನೆ ಹದಿನಾರಕ್ಕೆ ಹೋಗೋಣ. ಪಾರ್ಥನು ಬಾಣದಿಂದ ಎಸ್ ಯಾರಿಗೆ ವಂದಿಸಿದನು ಅಂತ ಕೇಳಿದ್ದಾರೆ. ಸೊ ಉತ್ತರ ಪಾರ್ಥನು ಬಾಣದಿಂದ ಭೀಷ್ಮಾಚಾರ್ಯರಿಗೆ ವಂದಿಸಿದನು ಅಂತಕ್ಕದ್ದನ್ನ ಬರಿಬೇಕು. ಇನ್ನು ಪಠ್ಯಪೋಷಕ ಅಧ್ಯಯನ ಬರ್ತದೆ. ಸೊ ಪಠ್ಯಪೋಷಕ ಅಧ್ಯಯನದಲ್ಲಿ ಪುಟ್ಟ ಹಕ್ಕಿ ಅಂತಕ್ಕಂಥ ಪಠ್ಯಪೋಷಕ ಅಧ್ಯಯನದ ಪ್ರಶ್ನೆ ಇದೆ. ಸೊ ಪ್ರಶ್ನೆ ಏನಾಗಿತ್ತಪ್ಪ ಅಂದ್ರೆ ಪುಟ್ಟ ಹಕ್ಕಿ ಗೂಡನ್ನ ಹೇಗೆ ಕಟ್ಟುತ್ತದೆ ಅಂತ ಕೇಳಿದ್ದಾರೆ. ಸೊ ಉತ್ತರ ಕಡ್ಡಿ ಕಡ್ಡಿ ಕೂಡಿಸಿ ಪುಟ್ಟ ಹಕ್ಕಿ ಗೂಡನ್ನ ಕಟ್ಟುತ್ತದೆ ಅಂತಕ್ಕಂಥದ್ದಿತ್ತು. ಇಷ್ಟು ನಾನು ಏನು ಮಾಡಿದ್ದೀನಿ, ನಿಮಗೆ ಒನ್ ಮಾರ್ಕ್ ಕ್ವಶನ್ ಆನ್ಸರ್ಸ್ಗಳನ್ನ ಹೇಳಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಒಂಬತ್ತನೇ ತರಗತಿ ಕನ್ನಡ ಪ್ರಶ್ನೋತ್ತರ ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ. ಅಲ್ಲಿ ನಾನು ಆಲ್ರೆಡಿ ನಿಮ್ಮ ಎಲ್ಲ ಪಾಠದ ಪ್ರಶ್ನೋತ್ತರಗಳನ್ನು ಹಾಕಿದ್ದೀನಿ. ನಿಮಗೆ ಇನ್ನೂ ಯಾವ್ದು ಕಷ್ಟ ಇದೆಯಲ್ಲ ಅಲ್ಲಿ ಹೋಗಿ ತಾವು ಅದನ್ನು ಉತ್ತರಗಳನ್ನು ನೋಡಿ ಅಂತ ಹೇಳ್ತಾ, ಹದಿನೆಂಟನೇ ಪ್ರಶ್ನೆ, ಬನದಮ್ಮನಹಳ್ಳಿಯ ದೇವಾಲಯದ ಮುಂದೆ ಯಾವ ಯಾವ ವಿಚಾರವಾಗಿ ಚರ್ಚೆ ನಡೆದಿತ್ತು? ಹತ್ತೊಂಬತ್ತು, ಜಯಪುರದ ಬೀದಿ ಹಾಗೂ ಮನೆಗಳ ಸೌಂದರ್ಯವನ್ನು ವರ್ಣಿಸಿರಿ. ಇಪ್ಪತ್ತು, ದೂತನು ಹೇಗಿರಬೇಕು? ಇಪ್ಪತ್ತೊಂದು, ರಾಧಾಕೃಷ್ಣನ್ ಅವರ ವೇಷಭೂಷಣಗಳ ಬಗ್ಗೆ ಬರೆಯಿರಿ. ಇಪ್ಪತ್ತೆರಡನೇ ಪ್ರಶ್ನೆ, ಕವಿ ಎಂಥ ಹಾಡನ್ನ ಹಾಡಿದಾಗ ವೀರಧ್ವನಿ ಏರಬೇಕು ಅಂತ ಬಯಸ್ತಾರೆ? ಇಪ್ಪತ್ತ್ಮೂರು, ಭೀಷ್ಮರು ಕ್ರೋಧಗೊಳ್ಳಲು ಕಾರಣವೇನು? ಇಪ್ಪತ್ನಾಲ್ಕು, ಚಂಡಮಾರಿ ಜನರನ್ನ ಕುರಿತು ಹೇಳಿದ್ದು ಏನು? ಇಪ್ಪತ್ತೈದು, ಭೂಮಿ ಆಕಾಶದಲ್ಲಿ ಪುಟ್ಟ ಹಕ್ಕಿಗೆ ಯಾರ ಭಯವಿದೆ ಅಂತ ಕೇಳಿದ್ದಾರೆ. ಇಪ್ಪತ್ತಾರು ಲೂಯಿಸ್ ಅಟೈಡೆ ಪತ್ರದಲ್ಲಿ ಚನ್ನಭೈರಾದೇವಿಗೆ ಏನೆಂದು ಬರೆದಿದ್ದನು? ಇಪ್ಪತ್ತೇಳು ಬೇರೆ ಬೇರೆ ಭಾಷಿಕರು ತನ್ನ ಕೃತಿಯನ್ನ ಹೇಗೆ ಹೊಗಳಬೇಕೆಂದು ಕವಿ ರತ್ನಾಕರವರ್ಣಿ ಬಯಸ್ತಾನೆ. ಇನ್ನು ಕವಿ ಸಾಹಿತಿಗಳ ಪರಿಚಯದಲ್ಲಿ ಶಿವರಾಮ ಕಾರಂತರು ಮತ್ತು ಜನರ ಬಗ್ಗೆ ಕೇಳಿದ್ದಾರೆ. ಅಲಂಕಾರದಲ್ಲಿ ನೋಡೋದಾದ್ರೆ ಬಾನಿನಲ್ಲಿ ಗಾಳಿಪಟಗಳು ಹಕ್ಕಿಗಳಂತೆ ಹಾರಾಡುತ್ತಿದ್ದವು ಅಂತ ಕೇಳಿದ್ದಾರೆ. ಘನ ವಿಭಾಗ ಮಾಡಲಿಕ್ಕೆ ಕಂದೆ ಪದ್ಯ ಕೊಟ್ಟಿದ್ರು. ಗುರುವಿಂದು ಬೆಸಸೆ ಭಿಕ್ಷೆಗೆ ಬರುತ್ತಿರೆ ಪಿಡಿ ತಂದರೆಮ್ಮೈನ ಬೆಸಗೆ ಭಯಂ ಅಂತ ಇದೆ. ಗಾದೆ ಮಾತಿನಲ್ಲಿ ತುಂಬಿದ ಕೊಡ ತುಳ್ಕೋದಿಲ್ಲ, ಬೆಳ್ಳಗಿರೋದೆಲ್ಲ ಹಾಲಲ್ಲ. ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರ್ಲಿಕ್ಕಿರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ವಾಕ್ಯಗಳು: ತಲಕಾಡು ಕೊಂಡನಿಗೆ ಜಯವಾಗಲಿ, ಅಲ್ಲಿ ಮಧ್ಯಾಹ್ನ ವೇಳೆ ಸ್ನಾನಕ್ಕೆ ನೀರು ಕಾಯಿಸೋ ಅಗತ್ಯವಿಲ್ಲ, ಸಾವಿರ ಮೂರ್ಖರಿಗಿಂತ ಒಬ್ಬ ಪಂಡಿತ ಲೇಸು, ಒಳಗೆ ಬಂದಿತು ಬಳಿಗೆ ಬಿಕ್ಕಿ ಬಿಕ್ಕಿ, ಉಭಯ ಪಕ್ಷದಲ್ಲಿ ನಿಮಗೆ ಭೇದವೇ, ಬಲಿಯ ನಿತ್ತೊಡೆ ಮುನಿವೆಂ ಅಂತ ಇದೆ. ಪದ್ಯಗಳಲ್ಲಿ ನವಭಾವದಿಂದ ಇರಿದು ಧ್ವನಿ ಏರಬೇಕು ಅಥವಾ ಜಾತಿ ಕುಲದಿಂದ ಗುಡುಗಬೇಕು ಅಂತಕ್ಕಂಥದ್ದು ಕಂಠಪಾಠಕ್ಕಿರ್ತಕ್ಕಂಥ ಪದ್ಯಗಳನ್ನು ಕೇಳಿದ್ದಾರೆ. ಮುಂದೆ ಕುರುಡ ವಾತ್ಸಲ್ಯದಿ ಕಳೆದುಕೊಂಡ ವಿವೇಕ ಬಲೆಯ ನುಗ್ಗಿದ ಪಾರಿವಾಳ ಹಿಂಡು, ಹಸಿದ ಬೇಡನು ನಡೆದ ಹೊತ್ತುಕೊಂಡು, ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ, ವ್ಯಾಮೋಹವನ್ನು ತೊರೆದು ಬಾಳಬೇಕು, ಏನು ಬಂದರೂ ಕೂಡಿ ತಾಳಬೇಕು ಅಂತಕ್ಕಂಥದ್ದು ಮೌಲ್ಯ ಆಧರಿಸಿ ಸಾರಾಂಶವನ್ನು ಬರಲಿಕ್ಕೆ ಪದ್ಯಪಾಠದಲ್ಲಿರ್ತಕ್ಕಂಥ ವಾಕ್ಯಗಳನ್ನು ಕೇಳಿದ್ದಾರೆ. ಸೊ ಮುಂದೆ ನಾಲ್ಕಂಕದ ಪ್ರಶ್ನೆಗಳಲ್ಲಿ ರಾಧಾಕೃಷ್ಣನ್ ಅವರು ಅಧ್ಯಾಪಕರಾಗಿ ಸಲ್ಲಿಸಿದ ಸೇವೆ ಅಥವಾ ಈ ರಾಧಾಕೃಷ್ಣನ್ ಅವರಿಗೆ ಮೈಸೂರಿನಲ್ಲಿ ನೀಡಿದ ಬೀಳ್ಕೊಡುಗೆ ಕುರಿತು ವಿವರಿಸಲಿಕ್ಕೆ ಕೇಳಿದ್ದಾರೆ. ಪದ್ಯಭಾಗದಲ್ಲಿ ನೋಡೋದಾದರೆ ಅಭಯ ರುಚಿಯ ಮಾತುಗಳು ಮಾರಿದತ್ತನ ಮೇಲೆ ಬೀರಿದ ಪರಿಣಾಮ ಮತ್ತು ಈ ಮಾರಿದತ್ತ ರಾಜ್ಯ ತ್ಯಜಿಸಲಿಕ್ಕೆ ಕಾರಣ ಏನು ಅಂತಕ್ಕಂಥ ಪದ್ಯಪಾಠದ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಪತ್ರಗಳಲ್ಲಿ ನೋಡೋದಾದರೆ ನೀವು ಸರ್ಕಾರಿ ಪ್ರೌಢಶಾಲೆ ಮೂಡಿಗೆರೆಯ ಇಂದಿರಾ ಇಂದಿರೇಶ್ ಅಂತ ತಿಳಿದು ನಿಮ್ಮ ಗ್ರಾಮಕ್ಕೆ ಬೀದಿ ದೀಪ ಹಾಕಿಸಿಕೊಡುವಂತೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಪತ್ರ ಬರೀರಿ, ಅಥವಾ ನಿಮ್ಮನ್ನ ಸರ್ಕಾರಿ ಪ್ರೌಢಶಾಲೆಯ ರಮೇಶ ಅಂತ ಭಾವಿಸಿ ಶಾಲಾ ಶೈಕ್ಷಣಿಕ ಪ್ರವಾಸಕ್ಕೆ ಹೋಗಲು ಅನುಮತಿ ಮತ್ತು ಮೂರು ಸಾವಿರ ರೂಪಾಯಿ ಕಳಿಸಿಕೊಡುವಂತೆ ಈ ಶಿವಮೊಗ್ಗದ ಕುವೆಂಪು ನಗರದಲ್ಲಿ ವಾಸವಾಗಿರುವ ಬಸವರಾಜ ಎಂಬ ಹೆಸರಿನ ತಂದೆಗೆ ಪತ್ರ ಬರಲಿಕ್ಕೆ ಹೇಳಿದ್ದಾರೆ. ಸೊ ಲಾಸ್ಟ್ ನಿಬಂಧಗಳಲ್ಲಿ ಜನಸಂಖ್ಯಾ ಸ್ಫೋಟ ಕೇಳಿದ್ದಾರೆ, ಪ್ರಬಂಧ ಬರಲಿಕ್ಕೆ, ಮತ್ತು ನಿರುದ್ಯೋಗ ಸಮಸ್ಯೆಗೆ ಕಾರಣ ಮತ್ತು ಪರಿಹಾರಗಳನ್ನು ಕೇಳಿದ್ದಾರೆ. ಇಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ನಾನು ನಿಮಗೆ ಕೊಟ್ಟಿದ್ದೀನಿ. ಸೊ ಚೆನ್ನಾಗಿ ಓದ್ಕೊಳ್ರಿ, ಇಲ್ಲಿಂದ ಕ್ವಶನ್ಸು ರಿಪೀಟ್ ಆಗ್ತಕ್ಕಂಥ ಸಾಧ್ಯತೆ ಬಹಳ ಇದೆ ಅಂತ ಹೇಳ್ತಾ ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿ.